ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಷಟ್ತಿಲ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತೀನಿ. ಷಟ್ತಿಲ ಏಕಾದಶಿ ಇರುವಂಥದ್ದು ಇದೇ ತಿಂಗಳಿನಲ್ಲಿ ಜನವರಿ 25, 2025ರಲ್ಲಿ ಬಂದಂಥ ಎರಡನೇ ಏಕಾದಶಿ ಇದು. ಮೊನ್ನೆ ಅಷ್ಟೇ ನಿಮಗೆ ಗೊತ್ತಿರ್ಬೋದು, ವೈಕುಂಠ ಏಕಾದಶಿ ಮುಗ್ದಿದೆ. ಇವಾಗ ಈ ತಿಂಗಳಿನಲ್ಲಿ ಬಂದಂಥ ಎರಡನೇ ಏಕಾದಶಿಯಾದ ಷಟ್ತಿಲ ಏಕಾದಶಿಯ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಷಟ್ತಿಲ ಏಕಾದಶಿಯ ಆಚರಣೆ ಆಗಿರ್ಬೋದು, ವಿಶೇಷ ಆಗಿರ್ಬೋದು, ಷಟ್ತಿಲ ಏಕಾದಶಿಯನ್ನು ಆಚರಣೆ ಮಾಡಿದರೆ ನಮಗೆ ಏನೆಲ್ಲ ಲಾಭಗಳಿದೆ ಅನ್ನೋದನ್ನು ನಾವು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ಹೊಸ ವಿಡಿಯೋದ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಕೂಡ ಮರಿಬೇಡಿ. ಸ್ನೇಹಿತರೆ, ಈ ಷಟ್ತಿಲ ಏಕಾದಶಿಗೆ ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ಒಂದು ಮಹತ್ವಪೂರ್ಣವಾದಂಥ ಅರ್ಥ ಇದೆ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಈ ಏಕಾದಶಿಯನ್ನು ಒಂದು ಮಹತ್ವಪೂರ್ಣವಾದ ದಿನ, ಅಂದರೆ ಒಂದು ಮಂಗಳಕರವಾದಂಥ ದಿನ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಈ ಷಟ್ತಿಲ ಏಕಾದಶಿಯನ್ನು ಮಾಡೋದ್ರಿಂದ ತುಂಬ ನಮಗೆ ಒಳ್ಳೆಯದಾಗತ್ತೆ, ಸಾಕಷ್ಟು ಲಾಭಗಳಿದೆ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಷಟ್ತಿಲ ಏಕಾದಶಿ ಅಂತ ಕರೀತಾರೆ. ನಾವು ಷಟ್ತಿಲ ಏಕಾದಶಿ ಏನು ಅಂತ ತಿಳ್ಕೊಂಡ್ವಿ. ಈಗ ಷಟ್ತಿಲ ಏಕಾದಶಿಯ ವಿಶೇಷತೆ ಹಾಗೆಯೇ ಮಹತ್ವವನ್ನು ನೋಡೋಣ ಬನ್ನಿ. ಈ ಷಟ್ತಿಲ ಏಕಾದಶಿಯ ದಿನದಂದು ಯಾರು ಭಗವಾನ್ ವಿಷ್ಣುವನ್ನ ಪೂಜೆ ಮಾಡ್ತಾರೋ ಅವರಿಗೆ ವಿಷ್ಣು ದೇವರ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಭಗವಾನ್ ವಿಷ್ಣುವನ್ನ ಪೂಜೆ ಮಾಡೋದ್ರಿಂದ ನಮಗೆ ಬಂದಿರುವಂಥ ಕಷ್ಟಗಳು ಹಾಗೆಯೇ ಮುಂದೆ ಬರುವಂಥ ಕಷ್ಟಗಳಿಂದ ಕೂಡ ನಾವು ಮುಕ್ತಿಯನ್ನು ಹೊಂದ್ಬೋದು. ಕೆಲವೊಬ್ಬರಿಗೆ ತುಂಬ ಜೀವನದಲ್ಲಿ ಕಷ್ಟ ಇರುತ್ತೆ, ತುಂಬ ಕಷ್ಟಗಳನ್ನೇ ನೋಡಿ ಬಂದಿರ್ತಾರೆ. ಅವರಿಗೆ ಈ ಕಷ್ಟಗಳಿಂದ ಹೇಗೆ ಮುಕ್ತಿಯನ್ನು ಹೊಂದೋದು ಅಂತ ಗೊತ್ತಿರೋದಿಲ್ಲ. ಸೊ ಅಂಥವ್ರು ಏನು ಮಾಡಿ ಅಂದರೆ ಈ ಷಟ್ತಿಲ ಏಕಾದಶಿಯ ಆಚರಣೆಯನ್ನು ಮಾಡಿ. ನಿಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಿ. ಹಸಿದು ಬಂದವರಿಗೆ ಊಟ ಹಾಕೋದಾಗಿರ್ಬಹುದು, ಎಳ್ಳು ಬೀಜವನ್ನು ದಾನವಾಗಿ ಕೊಡೋದಾಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ದಾನ ಧರ್ಮಗಳ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ತೊಡಕೊಳ್ಳಿ. ಅದರಿಂದ ನಮಗೆ ಬಂದಿರುವಂಥ ಒಂದಿಷ್ಟು ಪಾಪ ಕರ್ಮಗಳಿಂದ ಮುಕ್ತಿಯನ್ನು ಹೊಂದಿ ನಮಗೆ ಭವಿಷ್ಯದಲ್ಲಿ ಒಳ್ಳೆಯದಾಗುವಂಥ ಸಾಧ್ಯತೆಗಳು ಇರುತ್ತೆ. ಷಟ್ತಿಲ ಏಕಾದಶಿಯ ಆಚರಣೆಯನ್ನು ಮಾಡೋದರಿಂದ ನಮಗೆ ಮುಂದೆ ಬರೋ ಕಷ್ಟಗಳಾಗಿರ್ಬೋದು ಅಥವಾ ಬಂದಿರುವಂಥ ಕಷ್ಟಗಳು ಕೂಡ ಮಂಜಿನ ರೀತಿಯಲ್ಲಿ ಕರ್ಗೋಗುತ್ತೆ ಸ್ನೇಹಿತರೆ. ಈಗ ಷಟ್ತಿಲ ಏಕಾದಶಿಯನ್ನು ಹೇಗೆ ಆಚರಣೆ ಮಾಡೋದು ಅಂತ ನೋಡೋಣ. ಹೇಳ್ದಂಗೆ ಷಟ್ತಿಲ ಏಕಾದಶಿಯು ಎಳ್ಳು ಬೀಜಗಳಿಗೆ ಸಂಬಂಧಿಸಿದ ಏಕಾದಶಿಯಾಗಿದೆ. ಹಾಗಾಗಿ ಷಟ್ತಿಲ ಏಕಾದಶಿಯ ದಿನದಂದು ನಾವೇನು ಮಾಡೋಣ ಅಂದರೆ ಎಳ್ಳು ಬೀಜಗಳ ಬಳಕೆಯನ್ನು ಜಾಸ್ತಿ ಮಾಡೋಣ. ಈಗ ಎಳ್ಳಿನ ಬಳಕೆ ಎಳ್ಳಿನ ಬಳಕೆ ಯಾವುದೆಲ್ಲ ರೀತಿಯಲ್ಲಿ ಮಾಡ್ಬೋದು? ಕೆಲವೊಬ್ಬರಿಗೆ ಕನ್ಫ್ಯೂಷನ್ಸ್ ಇರುತ್ತೆ, ಎಳ್ಳನ್ನು ಬಳಕೆ ಮಾಡಿ ಅಂತ ಹೇಳ್ತಾರೆ, ಯಾವ ರೀತಿ ಎಳ್ಳನ್ನು ಬಳಕೆ ಮಾಡೋದು ಅಂತ. ಎಳ್ಳಿನ ಬಳಕೆ ಯಾವ ರೀತಿ ಮಾಡೋದು ಅಂದರೆ, ಮೊದಲನೇದಾಗಿ ಎಳ್ಳು ನೀರಿನಿಂದ ಸ್ನಾನ ಮಾಡೋದು, ಎಳ್ಳು ನೀರನ್ನು ಕುಡಿಯೋದು ಎರಡನೇದು. ಮೂರನೇದು ಎಳ್ಳು ಬೀಜಗಳನ್ನು ದಾನ ಮಾಡುವಂಥದ್ದಾಗಿರಬಹುದು, ಎಳ್ಳನ್ನು ಬಳಸ್ಕೊಂಡು ಪೂಜೆ ಮಾಡುವಂಥದ್ದಾಗಿರಬಹುದು, ಎಳ್ಳಿನ ಸಿಹಿ ತಿಂಡಿ ತಿನಿಸುಗಳನ್ನು ಮಾಡಿ ಹಂಚುವಂಥದ್ದಾಗಿರ್ಬೋದು ಅಥವಾ ತಿನ್ನುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ನಾವು ಎಳ್ಳಿನ ಬಳಕೆಯನ್ನು ಈ ಏಕಾದಶಿಯಲ್ಲಿ ಮಾಡ್ಕೊಳ್ಬಹುದು. ಈ ಏಕಾದಶಿಯಲ್ಲಿ ಉಪವಾಸ ಮಾಡುವಂಥವರು ದಶಮಿಯ ತಿಥಿಯ ನಂತರ ಯಾವುದೇ ರೀತಿಯ ಆಹಾರಗಳನ್ನು ನಾವು ಸೇವಿಸಬಾರ್ದು. ಎರಡನೇದು, ಉಪವಾಸ ಮಾಡುವವರು ಬೆಳಿಗ್ಗೆ ಬೇಗ ಎದ್ದು ಎಳ್ಳು ನೀರಿನಿಂದ ಸ್ನಾನವನ್ನು ಮಾಡಬೇಕು. ದೇವರ ಮನೆಯೆಲ್ಲ ಬೆಳಿಗ್ಗೆ ಬೇಗ ಎದ್ದು ಶುಚಿಗೊಳಿಸಬೇಕು. ದೇವರ ಮನೆಯಲ್ಲಿ ವಿಷ್ಣು ದೇವರ ಫೋಟೋ ಅಥವಾ ವಿಗ್ರಹಗಳನ್ನು ಇಟ್ಟು ಅವುಗಳಿಗೆ ಪೂಜೆಯನ್ನು ಸಲ್ಲಿಸಬೇಕು. ಹಳದಿ ಹೂವಿನಿಂದ ನಾವು ವಿಷ್ಣು ದೇವರಿಗೆ ಪೂಜೆಯನ್ನು ಮಾಡಬೇಕು. ಹಳದಿ ಹೂವು ವಿಷ್ಣು ದೇವರಿಗೆ ತುಂಬ ಶ್ರೇಷ್ಠ ಆಗಿದ್ರಿಂದ ಈ ಏಕಾದಶಿಯಲ್ಲಿ ಹಳದಿ ಹೂಗಳ ಬಳಕೆಯನ್ನು ನೀವು ಜಾಸ್ತಿ ಮಾಡಿ. ಹಳದಿ ಹೂಗಳಿಂದ ವಿಷ್ಣು ದೇವರನ್ನು ನೀವು ಪೂಜೆ ಮಾಡಿ. ತುಪ್ಪದ ದೀಪವನ್ನು ಹಚ್ಚಬೇಕು. ವಿಷ್ಣು ದೇವರ ಫೋಟೋ ಅಥವಾ ಮೂರ್ತಿ ಏನಿರುತ್ತೋ ನಿಮ್ಮ ಮನೆಯಲ್ಲಿ ಅದಕ್ಕೆ ಎಳ್ಳು ನೀರನ್ನು ಸಿಂಪಡಿಸಿ. ಹೀಗೆ ಎಳ್ಳು ನೀರನ್ನು ನೀವು ಚುಂಬಿಸಿದಾಗ ಆ ನೀರಿನಲ್ಲಿರುವಂಥ ಎಳ್ಳು ಬೀಜಗಳಿರ್ತಾವಲ್ಲ, ಅದೆಲ್ಲವೂ ಕೂಡ ದೇವರ ಮೂರ್ತಿಗಾಗಿರ್ಬೋದು ಫೋಟೋಗೆ ಅಂಟಬೇಕು. ಆ ರೀತಿಯಲ್ಲಿ ಎಳ್ಳು ನೀರನ್ನು ನೀವು ಸಿಂಪಡಿಸಬೇಕು. ವಿಷ್ಣು ದೇವರನ್ನು ಪೂಜೆ ಮಾಡ್ತಿರಲ್ಲ, ಅದಾದ ನಂತರ ವಿಷ್ಣು ದೇವರನ್ನು ನೆನೆಸ್ಕೊಂಡ್ಬಿಟ್ಟು ಉಪವಾಸ ಮಾಡ್ತಾ ಇದ್ದೀನಿ ನಾನು ಅಂತ ಪ್ರತಿಜ್ಞೆಯನ್ನು ಮಾಡಿ. ಲಾಸ್ಟ್ಗೆ ಇದೊಂದು ನಾನು ಮುಂಚೆನೇ ಹೇಳಿದೆ, ಒಳ್ಳೆ ದಿನ ಆಗಿದ್ರಿಂದ ಹಸಿದು ಬಂದವರಿಗೆ ಊಟ ಹಾಕೋದಾಗಿರ್ಬೋದು ಅಥವಾ ಎಳ್ಳುಗಳನ್ನು ದಾನ ಮಾಡೋದಾಗಿರ್ಬೋದು. ಮನೆಗೆ ಯಾರನ್ನಾರು ಗೆಸ್ಟನ್ನು ಕರೆದು ಅಥವಾ ಗೊತ್ತಿಲ್ಲದೇ ಇರೋರು ಯಾರೋ ಬಡವರಿಗೆ ಯಾರಿಗೆ ಎಳ್ಳು ದಾನಗಳನ್ನು ಮಾಡಿ, ಅಥವಾ ಕೊನೆಯದಾಗಿ ಅವರಿಗೆ ನಿಮ್ಮ ಕೈಯಲ್ಲಿ ಊಟ ಹಾಕಲಿಕ್ಕೆ ಸಾಧ್ಯ ಆದರೆ ಅವರನ್ನು ಮನೆ ಕರೆದು ಊಟ ಹಾಕಿ. ಈ ಎಲ್ಲ ರೀತಿಯಲ್ಲಿ ನಾವು ಈ ಷಟ್ತಿಲ ಏಕಾದಶಿಯನ್ನು ಆಚರಣೆ ಮಾಡಬಹುದು. ಕೆಲವೊಂದು ಸಲ ನಮ್ಮ ಲೈಫಲ್ಲಿ ಏನಾಗುತ್ತೆ ಅಂದರೆ ತುಂಬ ಕಷ್ಟಗಳು ಬಂದಿರುತ್ತೆ, ತುಂಬ ಜನ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಿರ್ತಾರೆ. ಆ ಕಷ್ಟಗಳಿಂದ ಹೇಗೆ ಹೊರಗೆ ಬರೋದು ಅಂತ ನಮಗೆ ಖಂಡಿತವಾಗ್ಲೂ ಗೊತ್ತಿರೋದಿಲ್ಲ ಅಲ್ವಾ? ನಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗಬೇಕು ಅಂತ ಪ್ರತಿದಿನ ದೇವರಲ್ಲಿ ಹರಕೆ ಹೊರ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಸಾಕಷ್ಟು ಪೂಜೆಗಳನ್ನು ಮಾಡಿಸ್ತಾರೆ. ಆದರೂ ಕೂಡ ಅವ್ರ ಕಷ್ಟಗಳು ಕಡಿಮೆನೇ ಆಗಿರೋದಿಲ್ಲ. ಸೊ ಅಂಥವ್ರು ಏನು ಮಾಡಿ ಅಂದರೆ ಈ ಷಟ್ತಿಲ ಏಕಾದಶಿಯ ಆಚರಣೆಯನ್ನು ಮಾಡಿ. ಭಕ್ತಿಯಿಂದ ದೇವರ ಪೂಜೆಯನ್ನು ಮಾಡೋದಾಗಿರ್ಬೋದು, ದಾನ ಧರ್ಮಗಳನ್ನು ಮಾಡೋದಾಗಿರ್ಬೋದು, ಹಸಿದು ಬಂದವರಿಗೆ ಅನ್ನವನ್ನು ಹಾಕೋದಾಗಿರ್ಬೋದು, ಅನ್ನದಾನವನ್ನು ಮಾಡೋದಾಗಿರ್ಬೋದು. ಈ ರೀತಿಯೆಲ್ಲ ಮಾಡೋದ್ರಿಂದ ನಮಗೆ ಬಂದಿರುವಂತಹ ಕಷ್ಟಗಳು ಸ್ವಲ್ಪ ಮಟ್ಟಿಗಾದರೂ ಕಡಿಮೆಯಾಗಿ ಮುಂದೆ ನಮಗೆ ಒಳ್ಳೆಯದಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನೊಂದು, ಷಟ್ತಿಲ ಏಕಾದಶಿಯಲ್ಲಿ ಒಂದು ವೇಳೆ ನಿಮಗೆ ಎಳ್ಳು ದಾನ ಮಾಡೋಕ್ಕಾಗಿಲ್ಲ ಅಥವಾ ಮನೆಗೆ ಯಾರನ್ನೋ ಕರೆದು ಅನ್ನದಾನ ಕೂಡ ಮಾಡೋಕ್ಕಾಗಿಲ್ಲ, ಊಟ ಹಾಕ್ಲಿಕ್ಕೂ ಆಗಿಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಿ ಅಂದರೆ ರಸ್ತೆ ಬದಿಯಲ್ಲಿರುವಂಥ ಮೂಕ ಪ್ರಾಣಿಗಳಿಗೆ ಊಟವನ್ನು ಹಾಕಿ. ಏಕಾದಶಿಯ ದಿನದಂದು ಬರೀ ಮನುಷ್ಯರಿಗೆ ಅನ್ನದಾನ ಮಾಡಬೇಕು ಅಂತ ಇಲ್ಲ. ಭೂಮಿಯಲ್ಲಿ ನಾನಾ ರೀತಿಯ ಸಕಲ ಕೋಟಿ ಜೀವರಾಶಿಗಳಿದೆ ಅಲ್ವಾ? ಅದರಲ್ಲಿ ಯಾವ್ದಾದ್ರು ಒಂದು ಪ್ರಾಣಿಗೆ ಊಟವನ್ನು ಹಾಕಿ, ಅನ್ನದಾನವನ್ನು ಮಾಡಿ. ಅದರಿಂದ ನಮಗೆ ಪುಣ್ಯ ಸಿಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಬರೀ ಮನುಷ್ಯರ ಹೊಟ್ಟೆ ತುಂಬಿಸಿದ್ರೇ ನಮಗೆ ಪುಣ್ಯ ಸಿಗುತ್ತೆ ಅಂತಲ್ಲ, ಪ್ರಾಣಿಗಳು ಕೂಡ, ಅವುಗಳು ಕೂಡ ಒಂದು ಜೀವ ಅಲ್ವಾ? ಸಕಲ ಜೀವರಾಶಿಗಳಿದೆಯಲ್ಲ ಭೂಮಿಯಲ್ಲಿ, ಪ್ರಾಣಿಗಳಿಗೆ ಊಟ ಹಾಕಿ. ನಾನು ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಗೋವುಗಳಿರುತ್ತಲ್ಲ, ಗೋವುಗಳಿಗೆ ಏನಾದರೂ ತಿನ್ಲಿಕ್ಕೆ ಕೊಡಿ. ನಿಮಗೆ ಗೊತ್ತಿರ್ಬೋದು, ಗೋವುಗಳಲ್ಲಿ ಮುಕ್ಕೋಟಿ ದೇವರುಗಳು ನೆಲೆಸಿರ್ತಾರೆ. ಸೊ ಹಸಿದ ಗೋವಿಗೆ ನಾವೇನಾದರೂ ತಿನ್ನಕ್ಕೆ ಕೊಡೋದ್ರಿಂದ ಆ ಮುಕ್ಕೋಟಿ ದೇವರುಗಳ ಆಶೀರ್ವಾದ ನಮಗೆ ಸಿಗುತ್ತೆ ಸ್ನೇಹಿತರೆ. ನೋಡಿ, ನಿಮ್ಮ ಕೈಲಾದಷ್ಟು ಈ ಏಕಾದಶಿಯಲ್ಲಿ ಮೂಕ ಪ್ರಾಣಿಗಳ ಹೊಟ್ಟೆಯನ್ನು ತುಂಬಿಸಿ, ಹಸಿದು ಬಂದವರಿಗೆ ಅನ್ನವನ್ನು ನೀಡಿ, ಕೈಲಾದಷ್ಟು ಒಳ್ಳೇದು ಮಾಡಿ, ದಾನ ಧರ್ಮಗಳನ್ನು ಮಾಡಿ. ಖಂಡಿತವಾಗ್ಲೂ ಈ ಏಕಾದಶಿ ನಿಮಗೆ ಒಳ್ಳೇದನ್ನೇ ಮಾಡುತ್ತೆ ಸ್ನೇಹಿತರೆ. ಎಲ್ರಿಗೂ ಕೂಡ ಈ ಏಕಾದಶಿ ಒಳ್ಳೇದು ಮಾಡಲಿ. ಎಲ್ಲರೂ ಕೂಡ ಈ ಏಕಾದಶಿಯ ಆಚರಣೆಯನ್ನು ಮಾಡಿ ಭಗವಾನ್ ವಿಷ್ಣುವಿನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.